ನನ್ನ ಹೆಸರು ಸವಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜಿನಿ. ವಿಷಯ ವಿಜ್ಞಾನ, ಅಧ್ಯಾಯ ಏಳು, ಪ್ರಾಣಿಗಳಲ್ಲಿ ಸಂತಾನೋತ್ಪತ್ತಿ. ಕಲಿಕಾ ಫಲ ಏಳು ಪಾಯಿಂಟ್ ಒಂದು. ಜೀವಿಗಳ ಗುಣಲಕ್ಷಣಗಳನ್ನು ಗುರುತಿಸುವರು. ಚಟುವಟಿಕೆ ಒಂದು. ಈ ಮುಂದಿನ ಹೇಳಿಕೆಗಳಲ್ಲಿ ಜೀವಿಗಳ ಯಾವ ಗುಣಲಕ್ಷಣಗಳನ್ನು ಗುರುತಿಸುವಿರಿ? ಬೀಜವು ಮೊಳೆತು ಮರವಾಗುವುದು.
ಬೆಳವಣಿಗೆ.
ಕುದುರೆ ಓಡುವುದು.
ಚಲನೆ.
ಮರದ ಎಲೆಗಳು ಉದುರುವುದು.
ವಿಸರ್ಜನೆ.
ಜೀವಿಯು ಗಾಳಿಯಲ್ಲಿ ಆಕ್ಸಿಜನ್ ಸೇರುವುದು.
ಉಸಿರಾಟ.
ಮಿಂಚು ಕಂಡ ಕೂಡಲೇ ಕಿವಿ ಮುಚ್ಚಿಕೊಳ್ಳುವುದು.
ಪ್ರತಿಕ್ರಿಯಿಸುವುದು.
ಹಸು ಮೈದಾನದಲ್ಲಿ ಮೇಯುವುದು.
ಆಹಾರ.
ಬೆಕ್ಕು ನಾಲ್ಕು ಮರಿಗಳ ಮರಿಗಳಿಗೆ ಜನ್ಮ ನೀಡುವುದು.
ಸಂತಾನೋತ್ಪತ್ತಿ.
ಚಟುವಟಿಕೆ ಎರಡು. ಯಾರಾದರೂ
ಈ ಮುಂದಿನ ಚಿತ್ರಗಳನ್ನು ಗಮನವಿಟ್ಟು ನೋಡಿ. ಪ್ರತಿಯೊಂದು ಚಿತ್ರವನ್ನು ಅದರ ಗುಣ ಅದರ ಲಕ್ಷಣಗಳೊಂದಿಗೆ ಚರ್ಚಿ ಜೋಡಿಸಿ ಬರೆಯಿರಿ.
ಫಸ್ಟ್ನೇ ಚಿತ್ರದಲ್ಲಿ ಏನು ಫಸ್ಟ್ನೇ ಚಿತ್ರದಲ್ಲಿ ಏನಿದೆ?
ಹಸು.
ಅದಕ್ಕೆ ಏನಂದ್ರೆ?
ಪೋಷಣೆ.
ಎರಡನೇದು?
ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ.
ಮೂರನೇದು?
ಸಂತಾನೋತ್ಪತ್ತಿ.
ನಾಲ್ಕನೇದು?
ಉಸಿರಾಟ.
ಐದನೇದು?
ಬೆಳವಣಿಗೆ.
ಆರನೇದು?
ಚಲನೆ.
ಏಳನೇದು?
ವಿಸರ್ಜನೆ.
ಯಾರಾದರೂ ಓದ್ತೀರಾ ಒಂದನೇ ಕ್ವಶನ್?
ತ್ಯಾಜ್ಯ ಅನಿಲಗಳನ್ನು ಬಿಡುಗಡೆ ಮಾಡುತ್ತದೆ. ಎ. ಪ್ರಾಣಿಗಳ ಯಾವ ಗುಣಲಕ್ಷಣಗಳು ಮೋಟಾರು ಕಾರಿನ ಗುಣಲಕ್ಷಣಗಳನ್ನು ಹೋಲುತ್ತವೆ?
ಯಾರಾದರೂ?
ಪ್ರಾಣಿಗಳು ಸೇವಿಸುವ ಆಹಾರದಲ್ಲಿ ತ್ಯಾಜ್ಯವಾಗಿ ಸ್ವಲ್ಪ ಭಾಗವನ್ನು ಹೊರಹಾಕುತ್ತದೆ.
ಬಿ. ಕಾರು ಒಂದು ಜೀವಿ ಅಲ್ಲ, ಏಕೆ?
ಇಲ್ಲ, ಸಂತಾನೋತ್ಪತ್ತಿ ಹೊಂದಿಲ್ಲ, ಉಸಿರಾಟ ಇಲ್ಲ.
ಸಜೀವಿ ಮತ್ತು ನಿರ್ಜೀವಿಯ ನಡುವಿನ ವ್ಯತ್ಯಾಸ ಬರೆಯಿರಿ.
ಸಜೀವಿ ಎಂದರೆ ಚಲಿಸು ಚಲಿಸುತ್ತವೆ, ಬೆಳವಣಿಗೆ ಇದೆ, ಉಸಿರಾಟ ಉಸಿರಾಡುತ್ತದೆ, ಪ್ರ ಪ್ರಚೋದನಕ್ರಿಯೆ ಇದೆ.
ನಿರ್ಜೀವಿ?
ಸ್ವಯಂ ಚಲಿಸುವುದಿಲ್ಲ, ಬೆಳವಣಿಗೆ ಇಲ್ಲ, ಉಸಿರಾಡುವುದಿಲ್ಲ.
ಬೆಳವಣಿಗೆ. ಇದು ಬೀಜ. ನಾವು ಬೀಜ ಹಾಕಿದಾಗ ಸಸ್ಯ ಆಗುತ್ತೆ. ಸಸ್ಯಯಾಗಿ ಎಲೆ ಎಲೆ ಚಿಗುರಾಗಿ ಎಲೆ ಆಗುತ್ತೆ. ಎಲೆಯಾಗಿ ಹೂವಾಗುತ್ತೆ. ಹೂವಾಗಿ ಒಣಗಿ ಕಾಯಿಯಾಗಿ ಬೀಜ ಆಗಿ ಬೀಜ ಆಗುತ್ತೆ. ಧನ್ಯವಾದಗಳು.